ಇವತ್ತಿನ ವಿಡಿಯೋ ಒಂದು ವೀಕೆಂಡ್ ರೈಡ್ ಆಗಿರುತ್ತೆ. ಟೋಟಲ್ ಆಗಿ 4 to 5 super bikes ಬರ್ತಾಯಿದೆ, ನನ್ನ ಗಾಡಿನೂ ಇನ್ಕ್ಲೂಡ್ ಮಾಡಿಕೊಂಡ್ರೆ. ನೋಡಿ ಹೆಂಗೆ ಹೋಗುತ್ತಾ. ಓಹೋ, ಒಂಥರ ರೈಡ್ಗೆ ಹೋದಂಗೆ ಇಲ್ಲ. ಹುಡುಗಿ ಹೆದ್ರುಕೊಂಡೇ ಬಿಟ್ಲು Z900 ಸೌಂಡ್ಗೆ. ನಾನು ಯಾವ್ದು ಆಂಬುಲೆನ್ಸ್ ಅಂದರೆ ನಾಯಿ ಕಿರ್ಚ್ತಾ ಇರೋದು. ಸೊ ಲೈನಪ್ ಈ ಥರ ಇದೆ ಕಂಪ್ಲೀಟಾಗಿ. ನಿಮಗೆ ನಾವೇನಾದರೂ ತಿಂದಿದ್ದಾದಮೇಲೆ ತೋರಿಸ್ತೀನಿ.
ಎಲ್ಲರೂ ಇಲ್ಲೇ ತಿಂತಾ ಇದ್ದಾರೆ ಬ್ರೇಕ್ಫಾಸ್ಟು. ನಾನು ಬೆಳಗ್ಗೆ ತಾನೇ ಅಲ್ವಾ ತಿಂದಿದ್ದು, ಅದು ಹೊಟ್ಟೆ ಹಸ್ವಾಗ್ತಲ್ಲ. ಸೊ ಎಲ್ಲ ತಿಂದಿದ್ದಾದ್ಮೇಲೆ ಸಿಗೋಣ. ಸೊ ಎಲ್ಲರೂ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಚೆ ಬಂದರೆ ಇಲ್ಲಿ ನೋಡಿ ಹೊಸ V4 ಮತ್ತು BMW ಇದೆ. ಫ್ರಂಟ್ ಎಂಡ್ ತೋರಿಸ್ತೀನಿ ರೀ. ರಿಯರ್ ನೋಡಿ ಟೈರ್ ಹೆಂಗಿದೆ ನೋಡಿ, ಫ್ರಂಟ್ ಎಂಡ್ ಹೆಂಗಿದೆ. ನೀವು ಕಮೆಂಟ್ಸಲ್ಲಿ ಹಾಕಿರಿ ನಿಮಗೆ ಹಳೆ ಲುಕ್ ಇಷ್ಟ ಆಯ್ತಾ ಇಲ್ಲಾಂದರೆ ಹೊಸದಂತ. S1000RRಲ್ಲಿ ವಿಂಗ್ಲೆಟ್ಸ್ ತುಂಬ ಅಗ್ರೆಸಿವ್ ಆಗಿ ಕೊಟ್ಟಿದ್ದಾರೆ ಇದರಲ್ಲಿ. ಬಟ್ V4 ಒಂಥರ ಫ್ರಂಟ್ ಎಂಡೇ ತುಂಬ ಚೆನ್ನಾಗಿದೆ. ಬಟ್ ರಿಯರಲ್ಲಿ ಐಕಾನಿಕ್ ಡಿಸೈನೇ ಹೋಗ್ಬಿಡ್ತು. ಇನ್ನು ಇದು S1000RR ನನ್ನನ್ನು ಕೇಳೋಂಗಿದ್ರೆ ನನಗೆ ಈ ಮಾಡಲ್ಲೇ ಇಷ್ಟ ಆಯಿತು. ಯಾಕಂದರೆ ವಿಂಗ್ಲೆಟ್ ತುಂಬ ಅಗ್ರೆಸಿವ್ ಆಗಿ ಕೊಟ್ಟಿದ್ದಾರಲ್ವ. ಅದರಲ್ಲಿ ಕಾರ್ಬನ್ ಪಾರ್ಟ್ಸ್ ನೋಡಿ, ಕಾರ್ಬನ್ ಕಾರ್ಬನ್ ನೋಡಿ ರಿಮ್ಸ್ ಎಲ್ಲ ಫುಲ್ ಕಾರ್ಬನ್ ಇರುತ್ತೆ. ಸೊ ಬನ್ನಿ, ನಮ್ಮ ಲೈನಪ್ ಈ ಕಡೆ ಸೈಡ್ ಇದೆ. ಇಲ್ಲಿ ಕಾಂಟಿನೆಂಟಲ್ಲು ಡ್ಯೂಕು ವರ್ಸಸ್ 1000 ಯಾವುದಿದೆ, ಸರಿಯಾಗಿದೆ ಸೈಜು. ಇಲ್ಲಿ ಇಂಟರ್ಸೆಪ್ಟರು ಮತ್ತು ರೇರ್ ಬ್ಯೂಟಿ 790 ಇದೆ ಇಲ್ಲಿ. ಎಷ್ಟು 100 ಯೂನಿಟ್ಸ್ ಏನೋ ಅಷ್ಟೇ ಅನಿಸುತ್ತೆ ಬಂದಿದ್ದು. ಆಮೇಲೆ ಈ ಕಡೆ ಸೈಡ್ ನೋಡಿ ನಮ್ಮ ಲೈನಪ್ ಇದೆ. ZX-10R, ಇದು ಬಂದು ಪ್ರತಾಪ್ ಅವ್ರದ್ದು, ಮಹೇಶ್ ಅವ್ರದ್ದು ಆ್ಯನಿವರ್ಸರಿ ಹಯಬುಸ, ಇನ್ನು ನಿಖಿಲ್ ಅವ್ರದ್ದು Z900 ಇದೆ. ಮತ್ತು ಇದು ಇಶಾನ್ ಅವ್ರದ್ದು BMW S1000RR. ಇದು M ಪ್ಯಾಕೇಜೇನೆ. ಇದರಲ್ಲೂ ನಿಮಗೆ ಕಾರ್ಬನ್ ರಿಮ್ಸ್ ಎಲ್ಲ ಸಿಗುತ್ತೆ. ಆಮೇಲೆ ನನ್ನ ಬ್ಯೂಟಿಫುಲ್ ಹಯಬುಸ. ಅದಾದಮೇಲೆ Shirish full system RRP exhaust ಇರೋ ಇಂಟರ್ಸೆಪ್ಟರು, ತೇಜ್ ಇಂಟರ್ಸೆಪ್ಟರು, ಮತ್ತು ಹರ್ಷದು RC 200. So ಹಿಂಗಿತ್ತು ಲೈನಪ್ಪು.
ನಿಮಗೆ ಇದರಲ್ಲಿ ಯಾವ ಗಾಡಿ ಇಷ್ಟ ಆಯಿತು ಅಂತೇಳಿ ನನ್ನನ್ನು ಕೇಳೋಂಗಿದ್ರೆ BMW ತುಂಬ ಇಷ್ಟ ನನಗೆ. ಅದರಲ್ಲ ಕಲರ್ ನೋಡಿ ಹೆಂಗಿದೆ ಅಂತ. ಇದು ಔಟ್ ಟು ಟ್ರೈನ್ ಡ್ರ್ಯಾಗನಲ್ಲಿ ನೈಟ್ ಫ್ಯೂರಿನೂ ಯಾವುದೋ ಬರುತ್ತಲ್ವ, ನೈಟ್ ಫ್ಯೂರಿ ಬಂದು ಬ್ಲ್ಯಾಕು, ಇದು ವೈಟ್ ಕಲರ್ ಸಕ್ಕದಾಗಿ ಕಾಣಿಸ್ತಿದೆ. ಸೊ ಬನ್ನಿ ಇಲ್ಲಿ ಬಿಗ್ ಬೇ ಅದು ಇದು ಫೋಟೋ ಹಿಡಿಸ್ಕೊಂಡು ಇನ್ನೇನಿಲ್ಲ ಬಿಡೋದು ಅಷ್ಟೇ. ಹೆಂಗೈತೆ?
ಸಾಕಾಗೈತೆ.
ಇಲ್ಲಿ ಬ್ರೇಕ್ಫಾಸ್ಟ್ ನಾನೇನು ತಕ್ಷಣಕ್ಕೆ ಮಾಡಿಲ್ಲ, ಮ್ಯಾಗಿ ತಿಂದಿದ್ದೆ, ಅದರಿಂದ ಏನು ಹೊಟ್ಟೆ ಹಸ್ವಾಗ್ತಲ್ಲ. ಇನ್ನೇನಿಲ್ಲ, ಇವಾಗ ಹೊರಡೋದಷ್ಟೇ. ಟೋಲ್ಗೇಟ್ ಹತ್ರ ಸಬ್ಸ್ಕ್ರೈಬರ್ ಒಬ್ಬರು ಸಿಗ್ತಾರೆ, ಸೊ ಅವ್ರಿಗೂ ಬರೋಕ್ಕೆ ಹೇಳಿದ್ದೀನಿ. ಫ್ಯೂಲ್ ಇನ್ನೂ ಏನು ಓಹೋ 193 ಕಿಲೋಮೀಟರ್ಸ್ ಅಂತ ತೋರಿಸ್ತಿದೆ ರೇಂಜು. ಓಹೋ ಸಕ್ಕತ್ತಾಗಿದೆ ಗ್ರೂಪ್ ಅಂತೂ. ಯಾರು ಜಾಸ್ತಿ ಓವರ್ ಆಗೂ ಸ್ಪೀಡ್ ಹೊಡ್ಕೊಂಡು ಹೊಂಟೋಗ್ಬಿಡಲ್ಲ ಮುಂದೆ. ಸ್ಟ್ರೆಚ್ ಇದ್ದರೆ ತೊಗೊತಾರೆ, ತೊಗೊಂಡು ಹಂಗೆ ಕಾಯ್ಕೊಂಡಿರ್ತಾರೆ.
ಅಲ್ಲಿ ನೋಡಿದ್ರ ಫಾರ್ಚುನರು ಕಾರು ಯಾವುದೋ ಕ್ರ್ಯಾಶ್ ಆಗೋಗಿದೆ, ಆಕ್ಸಿಡೆಂಟು. ಓಹೋ, ಯಾವುದೋ ಹಳೆ ಜಿಕ್ಸರ್ ಯಾವುದೋ ಬಂತು. ಏನು ಇವತ್ತು ತುಂಬ ಆಕ್ಸಿಡೆಂಟ್ಸ್ ಆಗಿದೆ, ಕಾರು ಗಾಡಿಗಳದು. ಮತ್ತು ಇವಾಗ ನೋಡಿದ್ರೆ ಟೆಂಪೋ ಯಾವುದೋ. ಈ ಕಡೆ ಸೈಡ್ ನೋಡಿ ಲೇಕ್ ವ್ಯೂ ಹೆಂಗಿದೆ ಅಂತ. ಹಾಂ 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 ಮೊದಲೆಲ್ಲ ಈ ಕಡೆ ಬಂದಾಗ ಇಂಟರ್ಸೆಪ್ಟ್ರು ಹಾರ್ಲಿ ಡೇವಿಡ್ಸನ್ ಅಲ್ಲಿ ಬರ್ತಾಯಿದ್ರಿ, ಯಾವ್ದಾದ್ರು ಸೂಪರ್ ಬೈಕ್ ಇದ್ರೆ ನೋಡೋಣ ಅಂತ. ಇವಾಗ ನಾವೇ ಒಂದು ಸೂಪರ್ ಬೈಕಲ್ಲಿ ಬಂದಿದ್ದೀರಿ. ಓ ಕನ್ಸ್ಟ್ರಕ್ಷನ್. ಯಾರಿದು ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾರಲ್ಲ, ಮುಂದೆ ಎಲ್ಲಾದರೂ ಸ್ಟಾಪ್ ಹಾಕ್ಕೊಬೇಕು. ನಮ್ಮ ತೇಜಸ್ ಕಾಣಿಸ್ತಾ ಇಲ್ಲ, ಸಲ ಚೆಕ್ ಮಾಡ್ಬಿಡೋಣ ಯಾವ್ದು ಕಾಲು ಅಂತ. ಫೋನ್ ಬರ್ತಾನೆ ಇದೆ, ಅದು ಒಬ್ಬ ಫ್ರೆಂಡ್ ಮಿಸ್ಸಿಂಗ್ ಇದ್ದಾನೆ.
ಹೌದಾ?
ಹಾಂ, ಅದೇ ಅವ್ನು ಕಾಣಿಸ್ತಾ ಇಲ್ಲ, ಅವ್ನು ಮುಂದೆ ಇದ್ದಾನೆ ಅಂತ ಬಂದೆ. ಅದು ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ, ಒಂದೇ ನಿಮಿಷ ಚೆಕ್ ಮಾಡಿಬಿಡ್ತೀನಿ, ತಲೆನೋವು ಇರಲ್ಲ ಅವಾಗ.
ಹಲೋ,
ಯಾಕೆ ಹರ್ಷ?
ತೇಜಸ್ಗೆಲ್ಲ ವೆಯ್ಟ್ ಮಾಡ್ಕೊಂಡು ಸರಿ ಹಿಂದೆನೆ ಅವನಂತ.
ಅದೇ ಅವ್ನು ತೇಜಸ್ ಕಾಣಿಸ್ತಾ ಇಲ್ಲ.
ಅವ್ನ್ ಫೋನ್ ಪಿಕ್ ಮಾಡ್ತಿದ್ವಾ?
ಇಲ್ಲ, ನಾನು ನಿನ್ನ ಕಾಲ್ ಬರ್ತಾನೆ ಇತ್ತಲ್ವ, ಏನಾಯ್ತು ಅವ್ನು ತೇಜಸ್ ಕಾಣಿಸ್ತಾ ಇಲ್ಲ ಅಂತ ಮುಂದೆ ಬಂದೆ ನಾನು.
ಹಾ,
ನೋಡಿದ್ರೆ ಅವ್ನು ಇಲ್ಲೂ ಇಲ್ಲ, ಅದಕ್ಕೆ ನಾನು ಸೈಡ್ಗೆ ಹಾಕ್ಕೊಂಡೆ ಇವಾಗ.
ಬಂದೇ ಇರು, ಬಂದೇ ಇರು, ಬಂದೇ ಇರು.
ಹಾಂ, ಬಾ ಬಾ ಬಾ, ಸಿಕ್ಕದ ಅವನು?
ಹಾ, ಸಿಕ್ತ ಸಿಕ್ತ.
ಸ್ವಲ್ಪ ಮುಂದೆ ಹಾಕೋಣ. ಇವನು ತೇಜಸ್ಸು ಇದೇ ಟೈಮ್ಗೆ ತುಂಬ ಸ್ಲೋ ಆಗೋದ, ನೋಡಿದ್ರೆ ಯಾರಿಗೂ ಸಿಗಲಿಲ್ಲ ಅವನು. ನೋಡಿದ್ರೆ ಫುಲ್ ಹಿಂದೆ ಉಳ್ಕೊಂಡಿದ್ದಾನೆ, ನಿಧಾನಕ್ಕೆ ಬರ್ತಿದ್ದಾನಂತೆ. ಅದರಲ್ಲಿ ಬೇರೆ ಫೋನ್ 4 ಚಳಿ ಬೇರೆ ರಿಂಗ್ ಆಗೋಯ್ತಲ್ವಾ, ನಾನು ಫುಲ್ ಪ್ಯಾನಿಕ್ ಆಗೋದೆ. ಯಾಕಂದರೆ ರೈಡಲ್ಲಿರೋರು ಎಲ್ಲರೂ ಇದ್ಬಿಟ್ರೆ ತಲೆನೋವು ಇರಲ್ಲ, ಒಬ್ಬರು ಮಿಸ್ ಆಗೋದ್ರೇನು ಎಲ್ಲೋದ್ರು ಎಲ್ಲೋದ್ರು ಅಂತ ತಲೆ ಕೆಟ್ಟೋಗ್ಬಿಡುತ್ತೆ.
ಪಾಪ ಸಬ್ಸ್ಕ್ರೈಬರ್ಗೆ ಬೇರೆ 10, 10:30 ಹಂಗೆ ಅಂತ ಅಂದ್ಬಿಟ್ಟಿದ್ದೆ. ಆಲ್ರೆಡಿ 10:16 ಆಗೋಗಿದೆ. ಅದೇ ತೇಜ್ ಅಂತ ನಿಲ್ಲಿಸ್ಕೊಂಡಿದ್ನಲ್ಲ, ಅವಾಗ ಮೆಸೇಜ್ ಮಾಡ್ತಾಯಿದ್ರು, ನಾನು ರಿಪ್ಲೈ ಕೊಡೋಣ ಅಂದ್ಕೊಂಡೆ. ಆದರೆ ಇವ್ನು ಸೇಫಾಗಿ ಬಂದಿದ್ದಾನ ಇಲ್ಲ ಅಂತ ಆ ತಲೆನೋವಲ್ಲಿ ಮರ್ತೇ ಹೋದೆ ರಿಪ್ಲೈ ಮಾಡೋದು. ಆದ್ರೆ ಪರವಾಗಿಲ್ಲ, ಬನ್ನಿ ಇಲ್ಲಿ ನಂದಿ ಉಪಚಾರ ಹತ್ರ ನಿಲ್ಲಿಸ್ಕೊಬೇಕು, ನೋಡೋಣ ಆವಾಗ ರಿಪ್ಲೈ ಕೊಟ್ಬಿಡೋಣ, ಒಂದು 30 ಮಿನಿಟ್ಸ್ ಬರ್ತೀರಿ ಅಂತ. ನಿಮಗೆ ನನ್ನ ಪ್ರಕಾರ ಎಕ್ಸಾಸ್ಟ್ ನೋಟ್ ಕೇಳಿಸ್ತಾ ಇರ್ಬೋದು. ಆವಾಗಲೇ ಚೆಕ್ ಮಾಡಿ ನೋಡಿದೆ ಅಲ್ಲಿ ಬಿಗ್ ಬೇ ಹತ್ರ, ಆವಾಗ ನೆಕ್ಸ್ಟ್ ಲೆವೆಲಾಗಿ ಬರ್ತಾಯಿತ್ತು. ವಿಂಡ್ನೆಸ್ ಒಂಚೂರು ಜಾಸ್ತಿ ಇದ್ರೂ ಎಕ್ಸಾಸ್ಟ್ ನೋಟ್ ಒಂಚೂರು ಆದರೂ ಕ್ಯಾಪ್ಚರ್ ಆಗಿದೆ. ನೋಡೋಣ, ಎಕ್ಸಾಸ್ಟ್ ಹಾಕಿದ್ಮೇಲಂತೂ ಪಕ್ಕಾ ಕೇಳಿಸುತ್ತೆ, ಅದಂತೂ ಏನು ಡೌಟ್ ಇಲ್ಲ. ನನ್ನನ್ನು ಕೇಳೋಂಗಿದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಆಫ್ಟರ್ ಸರ್ವೀಸು ತುಂಬ ಚೆನ್ನಾಗಿದೆ. ಕ್ವಿಕ್ ಶಿಫ್ಟರ್ ಎಲ್ಲ 4500 ಅಲ್ಲ, 6-7 ತೌಸಂಡ್ ಹಂಗೆ ಯೂಸ್ ಮಾಡ್ತಿದ್ದೀನಲ್ವಾ, ಸಖತ್ ಸ್ಮೂತಾಗಿದೆ. ಪೋರ್ಷ್ ನೋಡಿ ಇಲ್ಲೇ ಇದೆ, ಎಲ್ಲೋ ಹೋಗೋಕ್ಕಾಗುತ್ತೆ. ನಮ್ಮ ಟೂ ವೀಲರ್ಸ್ ಅಂದರೆ ಹಂಗೆ ಹಿಂಗೆ ನುಕ್ಕೊಂಡು ಹೋಗ್ಬಿಡ್ಬೋದು, ನುಗ್ಸೋಕ್ಕೆ ಅದು ಇದು ಆಗಲ್ಲ. ಆದರೂ ತುಂಬ ಶಾರ್ಟ್ ಇದೆ ವೆಹಿಕಲ್ಲು. GTS 4.0 Cayman. ಇದನ್ನು ಸೂಪರ್ ಕಾರ್ ಅಂತಲೂ ಕನ್ಸಿಡರ್ ಮಾಡಲ್ಲ ಅನ್ಸುತ್ತೆ. ನೋಡಿದ್ರ ಪೊಲೀಸ್ ಮಾಮನ್ಗೆ ಓವರ್ಟೇಕು. ಬಾಯ್ ಬಾಯ್ ಪೋರ್ಷ್. ಮುಂದಕ್ಕೆ ಹೋಗೋಣ ನಾವು. ಇಶಾನ್ ಅವರು ನನ್ನ ಪ್ರಕಾರ ಮುಂದೆ ಎಲ್ಲ ಕ್ರಾಸ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ಬೋದು. ಅದೇ ನಂದಿ ಉಪಚಾರ ಹತ್ರ ಅಲ್ಲಿ ಲೆಫ್ಟ್ ಇದೆಯಲ್ಲ, ಅಲ್ಲೇನಾದರೂ ಇರ್ಬೋದು, ನೋಡೋಣ ಬನ್ನಿ. ನೋಡಿ, ಈ ಥರ ಒಬ್ಬರು ಮಿಸ್ ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ನಾವು ಒಂದೇ ಸಲ ಬಿಟ್ಟಾಗ ಒಂದೇ ಪೇಸಲ್ಲಿ ಬಂದುಬಿಟ್ರೆ ಚೆನ್ನಾಗಿರುತ್ತೆ. ಏನು ಮಾಡೋದು, ಅದೊಂದಲ್ಲಿ ಮಿಸ್ ಆಗೋಯ್ತು. ನಿಖಿಲ್ ಅವರು ಇದ್ರಲ್ವ, ಬಿಡಿ ಪರವಾಗಿಲ್ಲ. ಬನ್ನಿ ಹಂಗೆ ಸಬ್ಸ್ಕ್ರೈಬರ್ಗೆ ರಿಪ್ಲೈ ಹಾಕ್ಬಿಡ್ಬೇಕು, ಪಾಪ ಅವ್ರು ಬೇರೆ ಕಾಯ್ತಾ ಇದ್ದಾರಲ್ಲಿ. ಐಡಲಲ್ಲಿ ಗೊತ್ತಾಗಲ್ಲ, ಆದರೆ ಒಳ್ಳೆ ಸೌಂಡ್ ಇದೆ.
ಇಬ್ರು ಒಟ್ಟಿಗೆ ಪ್ಲಾನ್ ಮಾಡ್ಕೊಂಡು ಹಾಕ್ಸ್ಕೊಳ್ಳೋದು.
ಯಾವುದು ಪೆಂಟಾಕಾರ್ಬನಾ? ಸ್ಲಿಪ್ಪಾನು ಕರೆಕ್ಟು. ಬ್ಯಾಟ್ರಿ ಚೇಂಜ್ ಮಾಡ್ಕೊಂಬಿಟ್ಟೆ. ಇಲ್ಲಿಂದ ಮತ್ತೆ ಟೋಲ್ಗೆ ಹೋಗ್ಬೇಕಲ್ವಾ, ಎಷ್ಟೊತ್ತು ಕ್ಯಾಮ್ರಾ ಆನ್ ಮಾಡಿರ್ತೇನೋ ಗೊತ್ತಿಲ್ಲ. ಬನ್ನಿ ಹೋಗೋಣ. ವಿಂಡ್ ಅಂತೂ ಕ್ರೇಜಿ ಆಗಿದೆ.
ಸೊ ಇಷ್ಟೋ ತನಕ ನೀವು ನೋಡಿದ ವ್ಲಾಗ್ ಎಲ್ಲ ನೀಟಾಗೇ ಬಂದಿದೆ. ಇದಾದ್ಮೇಲೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಸೊ ಅದರಿಂದ ನೋಡಿ, ಕೆಳಗಡೆ ಲೆಫ್ಟ್ ಸೈಡ್ ಕಾರ್ನರ್ ಅಲ್ಲಿ ಲೈಟ್ ಆಗಿ ಕ್ರ್ಯಾಕ್ ಸ್ಟಾರ್ಟ್ ಆಗಿ ಫುಲ್ ಆಗಿ ಕವರ್ ಆಗೋಗುತ್ತೆ. ಅದು ಹೆಂಗಾಯ್ತು ಏನಾಯ್ತು ಅಂತಾನೂ ಗೊತ್ತಿಲ್ಲ. ಮನೆಗೆ ಬಂದು ರೆಸ್ಟ್ ತಗೊಂಡು ರಾತ್ರಿ ಇಲ್ಲ ಸಾಯಂಕಾಲ ಹಂಗೆ ರೈಡಿಂಗ್ ಗೇರ್ನೆಲ್ಲ ಎತ್ತಿಡೋಣ ಅಂದ್ಬಿಟ್ಟು ಹೆಲ್ಮೆಟ್ನು ಎತ್ಕೊಂಡು ಹೋಗ್ತಾ ಇದ್ದೆ. ನೋಡಿದ್ರೆ ಅವಾಗ ಕ್ರ್ಯಾಕ್ ಅಬ್ಸರ್ವ್ ಮಾಡಿದೆ. ನಾನು ಕ್ಯಾಮ್ರಾಗೆ ಲೆನ್ಸ್ ಗಾರ್ಡ್ ಎಲ್ಲ ಹಾಕಿದ್ದೀನಲ್ವ, ಏನು ಕ್ರ್ಯಾಕ್ ಇದ್ರೆ ಸ್ಕ್ರೀನ್ ಪ್ರೊಟೆಕ್ಟರ್ ಹೊಡೆದೋಗಿರುತ್ತೆ ಅಷ್ಟೇ ಅಂತ ಅನ್ಕೊಂಡು ಸೈಲೆಂಟಾಗಿ ಇದ್ದೋದೆ. ಆಮೇಲೆ ಒಂದು ವಾರ ಹತ್ತತ್ರ ಕಳೀತು, ಇನ್ನೇನು ಸಂಡೇ ಬಂತಲ್ವಾ, ಪೆನ್ಕೊಂಡ ರೈಡು ಫುಲ್ ಪ್ಲಾನ್ ಮಾಡಿದ್ದೀರಿ, ಲೆನ್ಸ್ ಗಾರ್ಡ್ ಚೇಂಜ್ ಮಾಡ್ಬಿಡೋಣ ಅಂತ ಅಮೆಜಾನ್ನಲ್ಲಿ ಒಂದು ಸ್ಕ್ರೀನ್ ಪ್ರೊಟೆಕ್ಟರ್ ಬುಕ್ ಮಾಡಿದ್ದೆ. ಆರ್ಡರ್ ಪ್ಲೇಸ್ ಮಾಡಿದ್ದೆ, ಫ್ರೈಡೆ ಹಂಗೆಲ್ಲ ಬಂದಿತ್ತು. ನಾನೇನು ಮಾಡಿದೆ, ಆಯಿತು ಯಾವ್ದಾದ್ರು ಸ್ಕ್ರೀನ್ ಗಾರ್ಡ್ ಶಾಪ್ಗೆ ಹೋಗಿ ನೀಟಾಗಿ ಹಾಕ್ಸೋಣ, ಸುಮ್ಮನೆ ನಾವು ಹಾಕಿದ್ರೆ ಧೂಳು ಫಿಂಗರ್ ಪ್ರಿಂಟ್ ಅದು ಇದು ಇರುತ್ತೆ ಅಂತ ಹೋದೆ. ಅವ್ರು ಇತ್ಕೊಂಡು ಕ್ರ್ಯಾಕ್ ಬಿಟ್ಟಿದೆ. ನಾ ಇತ್ಕೊಂಡು ಹೌದು ಅದಕ್ಕೆ ಹೊಸ ಸ್ಕ್ರೀನ್ ಗಾರ್ಡ್ ಹಾಕಿ ಅಂತಂದ್ರೆ, ಇಲ್ಲ ಲೆನ್ಸೇ ಕ್ರ್ಯಾಕ್ ಬಿಟ್ಬಿಟ್ಟಿದೆ ಅಂತಂದ್ರು. ನಾನು ನಿಜವಾಗ್ಲೂ ಅವ್ರು ತಮಾಷೆ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ. ನೋಡಿದ್ರೆ ಅವ್ರು ನಿಜ ಹೇಳ್ತಾ ಇದ್ದು, ಸ್ಕ್ರೀನ್ ಪ್ರೊಟೆಕ್ಟರ್ ಮೇಲೇನೂ ಕ್ರ್ಯಾಕ್ ಆಗಿ ಒರಿಜಿನಲ್ ಲೆನ್ಸ್ ಮೇಲೇನೂ ಆಗೋಗಿದೆ. ನಾನು ಫುಲ್ ಪ್ಯಾನಿಕ್ ಆಗೋದೆ, ಏನಪ್ಪ ಮಾಡೋದು, ನಾಳೆ ಒಂದೇ ದಿನ ಇರೋದು, ಇದನ್ನ ಇವಾಗ ಸರ್ವಿಸ್ ಸ್ಟೇಷನ್ ಕಳ್ಸೋಕ್ಕಾಗಲ್ಲ, ಕಳಿಸ್ದ್ರೇನು ಬೇರೆ ಸ್ಟೇಟಲ್ಲಿರೋದು, ನಾನು ಇತ್ಕೊಂಡು ಇನ್ನು ಬೇರೆ ಸ್ಟೇಟಿಗೆ ಕಳಿಸಿ ಮತ್ತೆ ರಿಸೀವ್ ಮಾಡೋದು ಹೆಂಗೆ, ಏನು ಮಾಡೋದು ಅಂತ ಫುಲ್ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದೆ. ಇನ್ನೇನು ಮಾಡಿರೋದು, ಕ್ರ್ಯಾಕ್ ಲೆನ್ಸ್ ಮೇಲೇನೇ ಸ್ಕ್ರೀನ್ ಗಾರ್ಡ್ ಹಾಕಿರಿ ನೋಡೋಣ ಅಂತ ಅಂದ್ಬಿಟ್ಟು ಹಾಕಿಸ್ಕೊಂಡು ಹಂಗೆ ಬಂದಿದ್ದೆ. ಆವಾಗ ನನಗೆ ಈ ND filter ಸಿಕ್ತು. ಏನಿಲ್ಲ, ಡೈರೆಕ್ಟ್ ರಿಪ್ಲೇಸ್ಮೆಂಟೇ, ಈ ಲೆನ್ಸ್ ಗಾರ್ಡ್ನ ತೆಗೆದು ND filter ಹಾಕೋದು. ನಿಮಗೆ ಟೋಟಲ್ ಆಗಿ ಈ ತರ 4 ND filter ಸಿಗುತ್ತೆ. ಒಂದಷ್ಟು ರಿವ್ಯೂಸ್ ಎಲ್ಲ ನೋಡಿದ್ದೆ. ಅವ್ರು ಯಾರೋ ಒಬ್ರು ಯೂಟ್ಯೂಬರ್ ಇದ್ದಾರೆ, ಅವರು ಫಿಶರ್ ಮ್ಯಾನು, ಮೀನ್ ಹಿಡಿಯೋದೆಲ್ಲ ವಿಡಿಯೋ ಮಾಡ್ತಾ ಇರ್ತಾರೆ. ಸೊ ಅವ್ರ ರಿವ್ಯೂ ಅಲ್ಲಿ ನೋಡಿದ್ದಕ್ಕೆ ಎಲ್ಲ ಚೆನ್ನಾಗಿತ್ತು ಅಂತ ತೋರಿಸ್ತಾ ಇದ್ರು. ವಾಟರ್ ರೆಸಿಸ್ಟೆನ್ಸ್ ಎಲ್ಲ ಚೆನ್ನಾಗಿದೆ ಅಂತ ಫುಲ್ ಅಕ್ವೇರಿಯಂ ಒಳಗಡೆ ಎಲ್ಲ ಎಷ್ಟೋ ಅವರ್ಗಳೇನೋ ಇಟ್ಟು ಎಲ್ಲ ಟೆಸ್ಟ್ ಮಾಡಿ ವಿಡಿಯೋ ಎಲ್ಲ ಬಿಟ್ಟಿದ್ರು, ಎಲ್ಲ ನೋಡಿದೆ. ನಾ ಇನ್ನೇನ್ ಮಾಡೋದು ಅಂತ ಅಂದ್ಬಿಟ್ಟು ಫ್ರೈಡೇನೆ ಆರ್ಡರ್ ಪ್ಲೇಸ್ ಮಾಡಿದೆ. ಎಷ್ಟು ಹತ್ತತ್ರ 3,000 to 4,000 ಏನೋ ಆಯ್ತು ಇದಕ್ಕೆ. ನೆಕ್ಸ್ಟ್ ಡೇನೆ ಡೆಲಿವರಿ ಬಂತು ಸ್ಯಾಟರ್ಡೆ. ರಿಮೂವ್ ಮಾಡೋ ಪ್ರೊಸೆಸ್ ಎಲ್ಲ ನೋಡೋಣ ಅಂತಂದ್ರೆ, ಈ ಲೆನ್ಸ್ ಗಾರ್ಡ್ ಏನಿದೆಯಲ್ಲ ಇದಕ್ಕೆ ಈ ಕಾರ್ನರ್ಸ್ ಅಲ್ಲಿ ಗಮ್ ಹಾಕ್ಬಿಟ್ಟು ಇದನ್ನ ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ. ಸೊ ಅವಾಗ ನನ್ಗೆ ಏನ್ ಡೌಟ್ ಬಂತು ಅಂದ್ರೆ, ಆ ಗಮ್ ಏನಾದ್ರೂ ಸೀಲ್ ತೆಗ್ದಿದಾದ್ಮೇಲೆ ವಾಟರ್ ಪ್ರೂಫ್ ಏನಾದ್ರೂ ಹೊಂಟೋಗುತ್ತಾ, ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಅವರೇನೆ ಒಂದ್ ವಿಡಿಯೋ ಹಾಕಿದ್ದಾರೆ, ಈ ಲೆನ್ಸ್ ಗಾರ್ಡ್ ಇದೆಯಲ್ಲ ND filter, ಆ ಗ್ಲಾಸ್ ಏನೇ ರಿಮೂವ್ ಆಗೋಗ್ಬಿಡುತ್ತಂತೆ. ನಾನು ಇತ್ಕೊಂಡು ಏನಪ್ಪ ಮಾಡೋದು, ಸಂಡೇ ಬೇರೆ ರೈಡ್ ಇದೆ ಪೆನ್ಕೊಂಡ, ಇವಾಗ ND filters ಚೆನ್ನಾಗಿರುತ್ತೆ ಅಂತ ತರಿಸಿದ್ರೆ ಅದ್ ನೋಡಿದ್ರೆ ಗ್ಲಾಸೇ ಬಿಚ್ಕೊಂಡ್ಬಿಡುತ್ತಂತೆ, ಏನ್ ಮಾಡೋದು ಅಂತ ಏನೇನೂ ಗೊತ್ತಾಗ್ಲಿಲ್ಲ. ಇನ್ನು ಸರ್ವಿಸ್ ಸ್ಟೇಷನ್ ನೋಡಿದ್ರೆ ಉತ್ತರ ಪ್ರದೇಶದಲ್ಲೆಲ್ಲೋ ಇದೆ. ಅದ್ ನೋಡಿದ್ರೆ ಗೂಗಲ್ ಮ್ಯಾಪ್ಸಲ್ಲೂ ನಮಗೆ ಆ ಸ್ಟೋರ್ದು ಎಲ್ಲಿದೆ ಏನು ಎತ್ತ ಅಂತ ಫೋಟೋಸ್ ಏನೂ ಇಲ್ಲ. ಇನ್ನು ಯೂಟ್ಯೂಬಲ್ಲಿ ಯಾರಾದರೂ ಅಲ್ಲಿ ಹೋಗಿ ಮಾಡಿಸ್ಕೊಂಡು ಏನಾದ್ರು ರಿವ್ಯೂ ಹಾಕಿದಾರೇನೋ ಅಂದ್ರೆ ಯೂಟ್ಯೂಬಲ್ಲೂ ಯಾವ್ದು ವಿಡಿಯೋ ಇಲ್ಲ. ನೋಡಿದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ನಾರ್ತ್ ಅಲ್ಲಿ ಲೋಕಲ್ ಅಲ್ಲೇ ಜಾಸ್ತಿ ಜನ ರೆಡಿ ಮಾಡ್ತಾರೆ. ನಮ್ ಬೆಂಗಳೂರಲ್ಲಿ ಎಲ್ಲಾದ್ರೂ ಮಾಡ್ತಾರೆ ಅಂದ್ರೆ ಅದು ಗೊತ್ತಿಲ್ಲ. ಸೊ ಅದಕ್ಕೇನೆ ಈ ವಿಡಿಯೋ ಮಾಡ್ತಿರೋದು. ನಿಮ್ಗೆ ಯಾರಾದ್ರೂ ಇಲ್ಲೆಲ್ಲಾದ್ರೂ ಬೆಂಗಳೂರಲ್ಲಿ ಇಂಥ Insta360ದು ಲೆನ್ಸ್ ಗಾರ್ಡ್ ಏನಾದ್ರು ರಿಪೇರ್ ಮಾಡೋರು ಗೊತ್ತಿದ್ರೆ ಇಲ್ಲ ನೀವೇನಾದರೂ ಅಫಿಷಿಯಲ್ ಆಗಿ Insta360 ಅದೇ ಉತ್ತರ ಪ್ರದೇಶ ಅನ್ನಲ್ವಾ, ಅಲ್ಲಿ ಕಳಿಸಿ ಏನಾದರೂ ನಿಮಗೆ ಸ್ಯಾಟಿಸ್ಫೈ ಆಯ್ತಾ ವರ್ಕ್ ಏನು ಅಂತ ನನಗೆ ತಿಳಿಸಿ. ಆದಷ್ಟು ನಾನು ಯೂಟ್ಯೂಬ್ ಎಲ್ಲ ವೆಬ್ಸೈಟ್ಸ್ ಅಲ್ಲೆಲ್ಲ ಹುಡುಕ್ ನೋಡಿದೆ, ಯಾರನ್ನೂ ಮೆನ್ಷನ್ ಮಾಡಿಲ್ಲ ಎಲ್ಲೂ. ಅದಕ್ಕೆ ಫುಲ್ ಕನ್ಫ್ಯೂಸ್ ಆಗೋಗಿದ್ದೀನಿ. ಇನ್ನು 43,000 ಕ್ಯಾಮ್ರಾನ ಅಲ್ಲಿಗೆ ಕಳಿಸಿ ಅವ್ರು ಎಂಥವ್ರೋ ಏನೋ ಅಂತ ಒಂದು ಭಯ ಬೇರೆ ಇದೆ. ಈ ND filters ಹಾಕಿ ಗ್ಲಾಸ್ ಏನಾದರೂ ಬಂದ್ಬಿಡ್ತು ಅಂದ್ರೆ ಲೆನ್ಸ್ ಫುಲ್ ಎಕ್ಸ್ಪೋಸ್ ಇರುತ್ತೆ. ಅವಾಗ ಏನ್ ರಾಕ್ ಚಿಪ್ ಬಿತ್ತು ಅಂತಂದ್ರೆ ಲೆನ್ಸ್ ಹೊಂಟೋಗುತ್ತೆ, ಸುಮ್ಮನೆ ಕ್ಯಾಮ್ರಾನು ವೇಸ್ಟ್ ಆಗೋಗುತ್ತೆ. ಅದೇ ಇವಾಗ ನನ್ಗೆ ಬೆಸ್ಟ್ ಆಪ್ಷನ್ ಬಂದು ಈ ND filters ನ ಹಾಕೊಂಡು ನೋಡೋದು. ಅದಕ್ಕೆ ಟೇಪ್ ಎಲ್ಲ ಹಾಕಿ ಒಂಚೂರು ಸೆಕ್ಯೂರ್ ಆಗಿ ನೋಡ್ಕೊಬೇಕು. ಇಲ್ಲ ಅಂದ್ರೆ ಇನ್ನೊಂದು ಕ್ಯಾಮ್ರಾ ತಗೊಂಡು ಇದನ್ನ ಸೆಕೆಂಡ್ರಿ ಕ್ಯಾಮ್ರಾಗಿ ಯೂಸ್ ಮಾಡಬೇಕು. ನನಗೂ ಏನ್ ನೋಡೋದು ಅಂತ ಇನ್ನೂ ಗೊತ್ತಾಗ್ತಾ ಇಲ್ಲ. ನನ್ಗೆ ಯಾರಾದರೂ ಒಂದು ಒಳ್ಳೆ ರಿವ್ಯೂ ಏನಾದರೂ ಕೊಟ್ಟರೆ ಉತ್ತರ ಪ್ರದೇಶ್ ಸರ್ವಿಸ್ ಸೆಂಟರ್ದು ಆರಾಮಾಗಿ ನಂಬಿಕೆಯಿಂದ ಕಳಿಸ್ಬೋದು. ನಿಮ್ಗೇನಾದ್ರೂ ಗೊತ್ತಿದ್ರೆ ಪ್ಲೀಸ್ ಒನ್ಸ್ ಅಗೇನ್ ಕಮೆಂಟ್ಸ್ ಕೆಳಗಡೆ ರಿಪ್ಲೈ ಹಾಕಿ, ಏನ್ ಅನ್ನಿಸ್ತಿದೆ, ಏನ್ ಮಾಡ್ಬೋದು, ನಿಮ್ಗೇನಾದ್ರೂ ಸೊಲ್ಯೂಷನ್ಸ್ ಇದೆಯಾ ಇಲ್ಲ ಅಂತ ಹೇಳಿ ನೋಡೋಣ. ಆದಷ್ಟು ಬೇಗ ಈ ಕ್ಯಾಮ್ರಾದು ಏನೋ ಒಂದು ಮಾಡಿ ಸಾಲ್ವ್ ಮಾಡಬೇಕು. ಸೊ ಅಷ್ಟೇನೆ ಇದ್ದಿದ್ದು. ಏನಾದ್ರೂ ಇದ್ರೆ ಕಮೆಂಟ್ಸ್ ಕೆಳಗಡೆ ಹಾಕಿ, ನಾ ಅಲ್ಲಿ ಕಂಪ್ಲೀಟ್ ಆಗಿ ಆಕ್ಟಿವ್ ಆಗಿರ್ತೀನಿ. ಸೊ ಅಷ್ಟೇನೆ, ಇನ್ನು ವ್ಲಾಗ್ನ ಎಂಜಾಯ್ ಮಾಡಿ.
ಕ್ಯಾಮ್ರಾ ಬ್ಯಾಟ್ರಿ ಚೇಂಜ್ ಮಾಡ್ಕೊಬೇಕಾಯ್ತು, ಯಾಮಾರ್ಬಿಟ್ಟೆ ಅಲ್ಲಿ. ನೋಡಿದ್ರೆ ನಿಖಿಲು ಎಲ್ಲ ಮುಂದೆ ಹೊಂಟೋಗಿದ್ದಾರೆ, ಒಂದು ಸ್ವಲ್ಪ ಜನ ಮಾತ್ರ ನಾವು ಹಿಂದೆ ಉಳ್ಕೊಂಡಿದ್ದು. ವಿಂಡ್ ಬ್ಲಾಸ್ಟ್ ಅಂತೂ ಸರಿಯಾಗಿದೆ, ಹೆಲ್ಮೆಟ್ ಆ ಕಡೆ ಈ ಕಡೆ ಮೂವ್ ಆಗ್ತಾ ಇದೆ. ಓಹೋ, ಸ್ಟಾಕಲ್ಲಿ ಒಳ್ಳೆ ಸೌಂಡ್ ಇದೆ ಹೇಳ್ಬೇಕಂದ್ರೆ ಸೆಲೆಕ್ಷನ್ ಅದು. ವಾ ವಾ, ನಮ್ಮ ಡೈವರ್ಸನು ಬಂತು. ಇನ್ನೇನಿಲ್ಲ, ಟೋಲ್ಗೇಟ್ ಹತ್ರ ಒಂದು ಸ್ಟಾಪ್ ಆಗ್ತೀರಿ, ಅದೇ ಸಬ್ಸ್ಕ್ರೈಬರ್ ಒಬ್ಬರು ಸಿಗಬೇಕಲ್ವಾ, ಅವ್ರನ್ನ ಮಾತಾಡ್ಸ್ಕೊಂಡಿದ್ದಾದ್ಮೇಲೆ ಡೈರೆಕ್ಟ್ ಮನೆಯೇ, ಇನ್ನೆಲ್ಲೂ ಸ್ಟಾಪ್ ಇಲ್ಲ. ಎಲ್ಲೋ ಎಲ್ಲೋ ಇರ್ತೀನಿ ಅಂತ ಇದ್ರು. ಓಕೆ ಓಕೆ ಓಕೆ, ಏನು 1 ಅವರಿಂದ ಕಾಯ್ತಾ ಇದ್ರಾ?
Okay sir. Hi bro.
Hi hi hi, ಸಾರಿ ಗಣೇಶ.
Ganesh ಅಂತ. ಗಣೇಶ್.
ಅದೇ ಅದೇ, ನೀವು ಯಾವ ವಿಡಿಯೋಯಿಂದ ಸ್ಟಾರ್ಟ್ ಮಾಡಿದ್ದು ಫಾಲೋ ಮಾಡೋದಕ್ಕೆ?
ಬ್ರೋ, ನಾನು ನಿಮ್ಮದು ಇದು ರೈಡಿಂಗ್ ಗೇರ್ಸ್ ಇಸ್ಕೊಳಕ್ಕೆ ಹೋಗಿದ್ರಿ.
ಓ, ಒರೈನ್ ಮೋಟಾರ್ಸು.
ಹಾಂ, ಹೌದು.
ಓ ಕ್ರೇಜಿ. ಬನ್ನಿ, ಗಣಿಯವ್ರು ಬಂದಿದ್ದಾರೆ, ಅವ್ರನ್ನ ಮಾತಾಡಿಸ್ಕೊಂಡು ಹಂಗೆ ಇಲ್ಲಿಂದ ಬಿಡೋದು. ನಾವು ಹಂಗೆ ಓಟೋ ಬ್ರೇಕ್ ಏನಾದರೂ ಹಾಕ್ತೀರಿ. ಹಾಯ್ ಬಿಡಿ ಒಂದ್ಸಲಿ ವ್ಲಾಗ್ಗೆ.
Hi bro.
ಸೊ ಆಲ್ಮೋಸ್ಟ್ ಆಲ್ ಏನು 1 ಅವರಿಂದ ಕಾಯ್ತಾ ಇದ್ದಾರೆ. ನಿನ್ನೆ ರಾತ್ರಿ ಹಂಗೆ ಇವ್ರಿಗೂ ತಿಳಿಸಿದ್ದು, ಅವರು ಪಾಪ ಕೇಳ್ತಾಯಿದ್ರಲ್ವ ಮೀಟ್ ಮಾಡ್ಬೇಕಂತ. ಹೋದ ವಾರ ಏನೋ ಬಸ್ಸಲ್ಲಿ ಟ್ರಾವೆಲ್ ಮಾಡೋದ್ರಿಂದ.
ಲೇಟ್ ಆಗೋಯಿತು ಬರೋಕ್ಕೆ.
ಅದೇ ಅದೇ ಅದೇ. ಸೊ ಎಸ್, ಇಲ್ಲಿ ಆಟೋ ಬ್ರೇಕು ಮತ್ತು ಗಣಿಯವ್ರನ್ನ ಮಾತಾಡ್ಸ್ಕೊಂಡು ಇಲ್ಲಿಂದ ಬಿಡೋದು ಅಷ್ಟೇ.
ಸೊ ಅವ್ರಿಗೇನೋ ಕಾಲ್ ಬಂದಿದ್ದು ಅಂತ ಹೋಗ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ಕೆಲಸ ಇದೆ ಅಂತ ಎಲ್ಲರೂ ಹೊರಡ್ತಾ ಇದ್ದಾರೆ.
ಓಕೆ ಗಣಿಯವರೇ, ನೈಸ್ ಮೀಟಿಂಗ್ you. ಯಾವಾಗಾದರೂ ಮತ್ತೆ ಸಿಗೋಣ. ಇವಾಗ ಇಲ್ಲಿಂದ ಸ್ಟ್ರೈಟ್ ಹಿಂಗೆ ಹೋಗ್ತೀರಾ KR ಪುರಂಗೆ? ಹೌದಾ? ಓಕೆ, ಬಾಯ್. ಓ ಬಾಯ್. ಗಣಿಯವ್ರನ್ನ ಮಾತಾಡಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಆಲ್ಮೋಸ್ಟ್ ಆಲ್ ಇದ್ದವರೆಲ್ಲರೂ ಹೊಂಟೋದ್ರು. ಸೊ ಇನ್ನೇನು ಮನೆ ಹತ್ರ ಬಂದ್ರಿ. ವಾ, ಇವತ್ತಿನ ರೈಡ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು ಹೋಗಿ, ಯಾಕೆ ಕೇಳ್ತೀರಾ? ಸೊ ಎಸ್, ಇವತ್ತಿನ ವಿಡಿಯೋ ಈ ಥರ ಇತ್ತು. ಎಲ್ಲ ಅನ್ಎಕ್ಸ್ಪೆಕ್ಟೆಡಾಗಿ ರೈಡ್ ಮಾಡಿದ್ದು ಇವತ್ತು. ಅದು ಎಲ್ಲರೂ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಆಗಿ ಇವತ್ತು ಗ್ರೂಪ್ ರೈಡು ಎಲ್ಲ ಪ್ಲ್ಯಾನ್ ಆಗಿದ್ದು. ಸೊ ನಿಮಗೂ ಇಷ್ಟ ಆಯಿತು ಅಂತ ಅನ್ಕೊತಾ ಇದ್ದೀನಿ. ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you all soon in the next video. Bye.